ನಲವತ್ತರಿಂದ ಅರವತ್ತು ವಯಸ್ಸಿನವರಿಗೆ ಕೆಲವು ಗುಟ್ಟುಗಳು. ಮೊದಲನೆಯದಾಗಿ, ಬೆಳಿಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗಿನ ನೀರನ್ನು ಕುಡಿಯಿರಿ. ಹಾಗೆಯೇ ಬಿಸಿ ನೀರಿಗೆ ಸ್ವಲ್ಪ ಏಲಕ್ಕಿ ಹಾಕಿದ ನೀರನ್ನು ಸೇವಿಸಿದರೆ ದೇಹದ ಆಯಾಸ ದೂರವಾಗುತ್ತದೆ. ಬೆಳಿಗ್ಗೆ ಹನ್ನೊಂದು ಗಂಟೆ ಒಳಗೆ ಬ್ರೇಕ್ಫಾಸ್ಟ್ ಮಾಡಬೇಕು. ಹಾಗೆ ಮಾತ್ರೆಗಳನ್ನು ತೆಗೆದುಕೊಳ್ಳುವ ವೇಳೆ ಅತಿ ತಂಪಾದ ನೀರನ್ನು ಸೇವಿಸಬಾರದು. ಬ್ರೇಕ್ಫಾಸ್ಟ್ ಆದ ಮೇಲೆ ಹೆವಿ ಕೆಲಸಗಳನ್ನು ಮಾಡಬಾರದು. ಮಧ್ಯಾಹ್ನದ ಊಟದ ಸಮಯಕ್ಕೆ ಮುಂಚೆ ಒಂದು ಗ್ಲಾಸ್ ನೀರನ್ನು ಕುಡಿಯಬೇಕು. ಅಂದರೆ ಊಟ ಮಾಡುವ ನಲವತ್ತೆಂಟು ನಿಮಿಷಗಳ ಮೊದಲೇ ನೀರನ್ನು ಕುಡಿಯಬೇಕು. ನಂತರ ಮಧ್ಯಾಹ್ನದ ಊಟವನ್ನು ಹೊಟ್ಟೆ ತುಂಬ ಮಾಡಿ. ಊಟವನ್ನು ಕುಳಿತುಕೊಂಡೇ ಮಾಡಿ. ನಂತರ ಬಾಯಲ್ಲಿ ಇಟ್ಟುಕೊಂಡ ಆಹಾರವನ್ನು ಚೆನ್ನಾಗಿ ಅಗೆದು ಸೇವಿಸಿ. ಊಟವಾದ ಮೇಲೆ ಸ್ವಲ್ಪ ವಿಶ್ರಾಂತಿ ಮಾಡಿ. ಹಾಗೆಯೇ ಸಂಜೆ ವೇಳೆಗೆ ಸ್ವಲ್ಪ ವಾಕಿಂಗ್ ಹೋಗುವ ಅಭ್ಯಾಸ ಇಟ್ಟುಕೊಳ್ಳಿ. ಇದು ನಿಮ್ಮ ಮನಸ್ಸು ಮತ್ತು ದೇಹವನ್ನು ರಿಫ್ರೆಶ್ ಆಗಿ ಮಾಡುತ್ತೆ. ಮತ್ತು ಸಂಜೆ ವೇಳೆಗೆ ಸ್ವಲ್ಪ ಲೈಟಾಗಿ ಬ್ರೇಕ್ಫಾಸ್ಟನ್ನು ಸೇವಿಸಿ. ರಾತ್ರಿ ಊಟವನ್ನು ಮಿತವಾಗಿ ಸೇವಿಸಿ. ಮಲಗುವ ಎರಡು ಗಂಟೆ ಮುಂಚೆ ಆಹಾರವನ್ನು ಸೇವಿಸಬೇಕು. ರಾತ್ರಿ ಊಟದ ನಂತರ ಸ್ವಲ್ಪ ವಾಕಿಂಗ್ ಮಾಡುವ ಅಭ್ಯಾಸ ಇಟ್ಟುಕೊಳ್ಳಿ. ಮಲಗುವಾಗ ಮನೆ ದೇವರನ್ನು ಒಮ್ಮೆ ಮನಸ್ಸಲ್ಲೇ ಪ್ರಾರ್ಥಿಸಿ ಮಲಗಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.